ಬೆಂಗಳೂರಿನ ಹೈಕೋರ್ಟ್ ಆದೇಶದ ಪ್ರಕಾರನೇ ನಾವು ಅದು ವಿಸ್ತರಣೆ ಮಾಡಿರೋದು. ಸೊ ಹಾಗಾಗಿ ನಾವು ಅಪೀಲ್ ಹೋಗ್ತೀವಿ, ಏನಿದೆ ವಾದ ಮಂಡಿಸ್ತೀವಿ.
ಕೇಬಲ್ ತಡೀತೈತೆ ನೋಡಪ್ಪ.
ಆದರೆ ಸಾರಾಸಗಟವಾಗಿ ನೀವು ಎಲ್ಲರಿಗೂ ಗೌರ್ಮೆಂಟ್ ಪ್ರಾಪರ್ಟಿನಲ್ಲಿ ಅಲೋ ಮಾಡಿ ಅಂದರೆ ಎಲ್ಲರಿಗೂ ಅವಕಾಶ ಇರ್ತದಲ್ಲ. ನಾವು ಕೇಳಿರೋದೇನು, ಸರ್ಕಾರಿ ಜಾಗದಲ್ಲಿ, ಸಾರ್ವಜನಿಕರ ಜಾಗದಲ್ಲಿ, ಮೈದಾನಗಳಲ್ಲಿ ಇವೆಲ್ಲ ನಡಿಬಾರ್ದು. ಆಮೇಲೆ ಏನು ಹೈಕೋರ್ಟ್, ಕರ್ನಾಟಕ ಹೈಕೋರ್ಟ್ ಇಲ್ಲಿ ಬೆಂಗಳೂರಿನಲ್ಲಿ ಆದೇಶ ನೀಡಿದೆ, ಅದನ್ನು ವಿಸ್ತರಣೆ ಮಾಡಿರೋದು ಅಷ್ಟೇ. ಸೊ ಅದನ್ನು ಅವರು ಯಾಕೆ ಬೇಡ ಅಂದಿದ್ರೆ ಗೊತ್ತಿಲ್ಲ. ಹಾಗಾದರೆ ಮತ್ತೆ ಸರ್ಕಾರಿ ಶಾಲೆಗಳ ಆವರಣಗಳಲ್ಲಿರ್ಬೋದು, ಪಬ್ಲಿಕ್ ರೋಡ್ನಲ್ಲಿರ್ಬೋದು, ಪರ್ಮಿಷನ್ ಇರಲಾರ್ದೆ ಯಾರು ಏನಾದರೂ ಮಾಡ್ಬೋದಾ? ಅದಕ್ಕೆ ಹೆಂಗೆ ಜಸ್ಟಿಫೈ ಮಾಡ್ತೀರಾ? ಸರ್ಕಾರಿ ಆಸ್ತಿಗಳ ನಲ್ಲಿ ಇವರೆಲ್ಲರೂ ಹೆಂಗೆ ಬೇಕು ಹಂಗೆ ಬಂದು ನಾನಾಗಲಿ ನೀವಾಗಲಿ ಯಾರನ್ನ ಮಾಡ್ಬೋದಾ? It's not possible. ಏನಿದೆ ಗೊತ್ತಿಲ್ಲ. Let us see.
ಮೂಲಭೂತ ಹಕ್ಕಿಗೆ ಅವಕಾಶ ಇಲ್ಲ.
ಅದೇ ಹೇಗಿದೆ ನೋಡಿ, ನಾವು ಯಾರಿಗೂ ಮಾಡಬೇಡ ಅಂತ ಇಲ್ಲ ಅಲ್ಲ, ಪರ್ಮಿಷನ್ ತಗೊಳ್ಳಿ ಅಂತ ಇದ್ದೀವಿ.
ಹೌದು. ಹೌದು.
ಪರ್ಮಿಷನ್ನು ತಗೋಬಾರದು, ನೀವು ಹಾಗೆ ಮಾಡ್ಬೋದು ಅಂದರೆ ಅದು ಹೇಗೆ ಮೂಲಭೂತ ಹಕ್ಕಾಗ್ತದೆ? ಅಂದರೆ ನಾಳೆ ನಿಮ್ಮ ಮನೇಲಿರ್ಬೋದು, ಸರ್ಕಾರಿ ಜಾಗದಲ್ಲಿರ್ಬೋದು, ನಾನು ಬಂದು ಏನಾದರೂ ಮಾಡ್ಬಿಡ್ಬೋದಾ ವಿತೌಟ್ ಪರ್ಮಿಷನ್? ಸೊ ಅದಕ್ಕೆ whatever it is, we will appeal. ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಅಪೀಲಿಗೆ ಹೋಗ್ತೀವಿ, ಅಪೀಲ್ ಮಾಡಬೇಕು, we will appeal, will convince.
Sir, ನಿನ್ನೆ ನಡೆದ ಶಾಂತಿ ಸಭೆ ಕೂಡ ಅಲ್ಲಿ ಸಫಲ ಆಗಿಲ್ಲ.
ಏ ಏನಪ್ಪ ತಗ್ಲಾಕ್ತಿದೀಯ?
ಅಂದ್ರೆ ಹೇಳಿದಂತ ಜಿಲ್ಲಾಡಳಿತ ಹೇಳಿದಂತ
ನೋಡಿ ಇವರೇ, ಇಲ್ಲಿವರೆಗೂ RSS ಅವರು ಏನೇನು ಬೈದಿದ್ದಾರೆ ನನಗೆ ನಿಮ್ಗೆ ಗೊತ್ತಿದೆ, ನನಗಾಗಿರ್ಬೋದು, ನಮ್ಮ ಕುಟುಂಬಕ್ಕಾಗಿರ್ಬೋದು. ಸಾಮಾಜಿಕ ಜಾಲತಾಣ ತೆಗೀರಿ, BJP ಲೀಡರ್ಗಳು ರಾಷ್ಟ್ರ ಮಟ್ಟದಲ್ಲಿರ್ಬೋದು, ರಾಜ್ಯ ಮಟ್ಟದಲ್ಲಿರ್ಬೋದು, ಅಥವಾ ಇಲ್ಲಿನ ಲೋಕಲ್ ಲೀಡರ್ಸ್ ಇರ್ಬೋದು, ಏನೇನು ಬೈತಾ ಇದ್ದಾರೆ ತಾವು ನೋಡಿ. ನಮ್ಮ ಮನೆ, ನನ್ನ ವೈಯಕ್ತಿಕ ವಿಚಾರಗಳಿರ್ಬೋದು, ನಮ್ಮ ಕುಟುಂಬದವ್ರ ಬಗ್ಗೆ ಇರ್ಬೋದು, ನನ್ನ ಸಾಮರ್ಥ್ಯದ ಬಗ್ಗೆ ಇರ್ಬೋದು, ವಿದ್ಯಾ ಅರ್ಹತೆ ಬಗ್ಗೆ ಇರ್ಬೋದು, ಅರ್ಹತೆ ಬಗ್ಗೆ ಇರ್ಬೋದು, ಏನೇನು ಯಾರ್ಯಾರು ಮಾತಾಡ್ತಾ ಇದ್ದಾರೆ ನಿಮ್ಗೆ ನೋಡ್ತಾನೆ ಇದ್ದೀರಲ್ಲ. ಇಷ್ಟೆಲ್ಲ ಆಗ್ಬಿಟ್ಟು ಒಬ್ರನ್ನ ಖಂಡಿಸಿದ್ರ? RSSದವ್ನು ಯಾವನು ಬೈದಿದ್ದಾನೆ ಅವನಿಗೆ, ಅವನು ಖಂಡಿಸಿದ್ರ? ಅಥವಾ BJP ಅಭ್ಯರ್ಥಿ ಯಾರು ಚಿತ್ತಾಪುರ್ನಲ್ಲಿ ಇಲ್ಲ ಭಾಳ ಹುಷಾರಾಗಿರ್ಬೇಕಪ್ಪ ನೀನು, ನಿಮ್ಮ ಮನೆಗೆ ಬಂದರೂ ಬರ್ಬೋದು ಅಂತ ಹೇಳೋದಕ್ಕೆ BJP ಅವ್ರು ಖಂಡಿಸಿದ್ರ? RSS ಅವ್ರು ಖಂಡಿಸಿದ್ರ? ಇಷ್ಟೆಲ್ಲ ಆದ್ಮೇಲೂ ಕೂಡ ಇವ್ರು ಪಥಸಂಚಲನ ಮಾಡಲೇಬೇಕು, ಅವಾಗಲೇ ಆಗಬೇಕು, ಇವಾಗಲೇ ಆಗಬೇಕು ಅಂದರೆ ಜನರು ಸುಮ್ಮನಿರ್ತಾರ? ನೀವೇ ಹೇಳಿ. ನೀವು ಒಬ್ಬ ಜನಪ್ರತಿನಿಧಿಗೆ ಬೈದು ಅದನ್ನು ಇವ್ರು ಯಾರು ಖಂಡಿಸ್ತಾ ಇದ್ದಾರೆ, ಅದು ಖಂಡನೆನೂ ಕೂಡ ಮಾಡೋದಿಲ್ಲ. ಒಬ್ಬ BJP leader, ವಿರೋಧ ಪಕ್ಷದ ನಾಯಕರು ಇರ್ಬೋದು, ನಿಮ್ಮ ಯಾರು ವಿಜೇಂದ್ರ ಅವರು ಇರ್ಬೋದು, ಇಲ್ಲ ನಮ್ಮ BJP ಅಭ್ಯರ್ಥಿ ಹೇಳಿರೋದು ಸರಿ ಇಲ್ಲ ಅಂತ ಹೇಳಿದ್ರ, ಅಥವಾ RSS ಅಲ್ಲಿ ಏನು ಬೈಗುಳ ಹಾಕ್ನಲ್ಲ, ಅವಾಚ್ಯ ಶಬ್ದದಿಂದ ನಿಂದನೆ ಮಾಡಿದ್ನಲ್ಲ, ಅದು ಸರಿ ಇಲ್ಲ ಅಂತ ಒಬ್ರನ ಹೇಳಿದ್ರ?
ನೀವು ಏನೂ ಹೇಳಲ್ಲ, ಅಂಥವರಿಗೆ ನೀವು ಪ್ರಚೋದನೆ ಕೊಡ್ತೀರಾ, ಅಂಥವರಿಗೆ ನೀವು ಎನ್ಕರೇಜ್ ಮಾಡ್ತೀರಾ, ಮತ್ತು ನೀವು ಶಾಂತಿ ದೂತರಂತ ನೀವು ಪಥಸಂಚಲನ ಬೇರೆ ಮಾಡೋದಾ? Whatever it is, ಕೋರ್ಟಲ್ಲಿ ಮ್ಯಾಟರ್ ಇದೆ, ನಾನು ಹೇಳಿದ್ದೀನಲ್ಲ ಅವತ್ತು, ಕೋರ್ಟಲ್ಲಿ ಏನು ಆದೇಶ ಕೊಡುತ್ತೆ ಅದನ್ನು ನಾವು ಪಾಲನೆ ಮಾಡ್ತೀವಿ. ವಾತಾವರಣ ಸರಿ ಇದ್ದರೆ ಅವ್ರು ಕೊಡಲಿ, ಪರ್ಮಿಷನ್ ಕೊಡಲಿ ಕೋರ್ಟು. ವಾತಾವರಣ ಸರಿ ಇಲ್ಲ ಅಂದರೆ ವಾತಾವರಣ ಸರಿ ಆದಾಗ ಮಾಡಲಿ, ಯಾರು ಬೇಡ ಅಂದಿದ್ದಾರೆ? ಇವ್ರು ಕೋರ್ಟ್ಗಿಂತ ದೊಡ್ಡವ್ರು ಯಾವಾಗಾದರು ಅಂತ ನನಗೆ, ಇವರು ಸಂವಿಧಾನಕ್ಕಿಂತ ದೊಡ್ಡವ್ರು ಯಾವಾಗಾದರು, ಸರ್ಕಾರಕ್ಕಿಂತ ದೊಡ್ಡವ್ರು ಯಾವಾಗಾದರು? ಬರೇ ಮಾಹಿತಿಗಾಗಿ ಅಂತ ಕೊಟ್ಟ ತಕ್ಷಣ ನಾವೆಲ್ಲಾನು ಬಿಡಬೇಕಾ?
ಸರ್, ಈಗ ಸರ್ಕಾರದ ನಿರ್ಧಾರದ ಹಿಂದಿನ ಉದ್ದೇಶವನ್ನ ಕೋರ್ಟ್ಗೆ ಮನವರಿಕೆ ಮಾಡಿಕೊಳ್ಳುವಲ್ಲಿ ನಿಮ್ಮ ವಕೀಲರು
ನೋಡಿ, ಇವರೇ BJP ಅವರೇ ತಾನೇ ಇವರೇ ಹೇಳಿದ್ದು, ಹಂಗಂದ್ರೆ ನಾಳೆ ಬೇರೆ ಧರ್ಮದವರಿಗೂ ಕೊಡಬೇಡಿ ಅಂತ ಇವರೇ ತಾನೇ ಒಂದ್ಸರಿ ಹೋಗಿದ್ದು. ನಾವು ಹೇಳ್ತಾ ಇರೋದು ಯಾರಿಗೂ ಇರೋದಿಲ್ಲ, ಯಾವ ಧರ್ಮದವರಿಗೂ ಇರೋದಿಲ್ಲ, ಯಾವ ಖಾಸಗಿ ಸಂಸ್ಥೆಗೂ ಇರೋದಿಲ್ಲ, ಯಾವ ಸಾಮಾಜಿಕ ಸಂಸ್ಥೆಗೂ ಇರೋದಿಲ್ಲ. ಏನಿದ್ರು ಪರ್ಮಿಷನ್ ಕೇಳ್ರಪ್ಪ, ಸೂಕ್ತ ಅನ್ನಿಸಿದ್ರೆ ಸರ್ಕಾರ ಕೊಡ್ತದೆ. ಇವತ್ತು ನಮ್ಮ ಸರ್ಕಾರ ಇದೆ, ನಾಳೆ ನಿಮ್ಮ ಸರ್ಕಾರ ಬರುತ್ತೆ, ಅವಾಗ ಏನು ಮಾಡ್ತೀರಾ? ಎಲ್ಲರಿಗೂ ಅಲೋ ಮಾಡ್ಬಿಡ್ತೀರಾ?
ಸರ್, ಈಗ ಚಿತ್ತಾಪುರದಲ್ಲಿ ಎಲ್ಲ ಸಂಘಟನೆ
ಇಲ್ಲ ಸರ್, ಈಗ ಕ್ಯಾಬಿನೆಟ್ ನಿರ್ಧಾರವನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಯಾಕೆ ನಿಮ್ಮ ಏಜಿಗಳಾಗಿ ಒಂದು, ಯಾಕಂದ್ರೆ ಅವ್ರ ಒಂದೇ ಅಲ್ಲ ಸರ್, ಯಾಕಂದ್ರೆ ಸರಿಯಾದ ವಾದ ಮಾಡದೇ ಇರೋದಕ್ಕೆ ಇಂಟ್ರಿಮ್ ಆರ್ಡರ್ ಕೊಟ್ರು ಅಂತ.
ನೋಡಿ ನೋಡಿ, ಒಂದನೇದು AG ಅವರಿಗೆ ಇದು ಮಾಹಿತಿ ಇರಲಿಲ್ಲ, ಇಲ್ಲಿ ವಾದನೆ ಹೋಗಿಲ್ಲ ಅಲ್ಲ. ನೋಡಿ, ಅದು ಮ್ಯಾಟರ್ ಲಿಸ್ಟ್ ಆಗಿದೆ ಅಂದ್ಬಿಟ್ಟು ಇಲ್ಲಿ ನಮ್ಮ ಗಮನಕ್ಕೆ ಬಂದಿರಲಿಲ್ಲ. ಅಲ್ಲಿ ಸ್ಥಳೀಯ ಏನು ನಮ್ಮ ಅಧಿಕಾರಿಗಳು ಲೋಪ ಇದೆ ಇದರಲ್ಲಿ, ಅದನ್ನು we will see. ನಾನು ಲಾ ಮಿನಿಸ್ಟರ್ ಅವ್ರಿಗೆ ಮಾತಾಡಿ ಕೇಳ್ಕೊತೀನಿ ಏನಾಯಿತು ಅಂತ. ಬಟ್ AG ಅವ್ರ ಗಮನಕ್ಕೆ ಇರಲಿಲ್ಲ ಅಂತ AG ಅವರೇ ನಿನ್ನೆ ಫೋನ್ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಮಗೂ ತಿಳಿಸಿದ್ದಾರೆ. Whatever it is, we will take action there, ಲೋಕಲಲ್ಲಿ ಏನು ತಗೋಬೇಕು.
ಇದು ಇದು
ಬಟ್ ಇದನ್ನು ಏನಿದೆ ನಾವು ವಾದವನ್ನು ನಾವು ಏನು ಅಪೀಲಿಗೆ ಹೋಗಬೇಕು, will go.
ಇದು ತಾತ್ಕಾಲಿಕವಾದ ಹಿನ್ನಡೆ ಅಂತೀರಾ ಅಥವಾ ಸರ್ ಈಗ ಮುಂದೆ?
ಇಂಟ್ರಿಮ್ ಸ್ಟೇ ಅಂದರೆ ಏನು sir?
ಹಾ,
What is the name, what does it mean?
ಮಧ್ಯಂತರ ತಡೆ.
ಅಲ್ಲ, ಬಿಜೆಪಿಯವರು ಇದನ್ನ ಸಂಭ್ರಮಾಚರಣೆ ತರ ಮಾಡ್ತಿದ್ದಾರೆ.
Interim stay. BJP ಅವರು ಅವಾಗಲೂ ಸಂಭ್ರಮಾಚರಣೆ ಮಾಡಿದ್ರಲ್ವ, ನೆನಪಿದ್ಯಾ? ಇಷ್ಟೊತ್ತಿಗೆ ಅವ್ರು ಸಂಭ್ರಮಾಚರಣೆ ಮಾಡಿದ್ರೆ ಇಷ್ಟೊತ್ತಿಗೆ 10 ಸರಿ ಚಿತ್ತಾಪುರ್ನಲ್ಲಿ ನಡೆದು ಬಿಡಬೇಕಾಗಿತ್ತು. ಅವರಿಗೆ ಕಾನೂನಿನ ಅರಿವಿನೇ ಇಲ್ಲ ಅಲ್ಲ. ಅವ್ರಿಗೇನು ಸುಮ್ಮನೆ ಯಾರಾದರೂ ಅದು ಕೊಟ್ಬಿಟ್ರೆ ಸಾಕು, ಪ್ರಿಯಾಂಕ್ ಖರ್ಗೆ ಕಪಾಳ ಮೋಕ್ಷ, ಸರ್ಕಾರಕ್ಕೆ ಮುಖಭಂಗ, ಮತ್ತೆ ಮಾಡ್ಬೇಕಾಗಿತ್ತಲ್ರಿ ಇಷ್ಟೊತ್ತಿಗೆ. ಇಷ್ಟೊತ್ತಿಗೆ 4-5 ಪಥಸಂಚಲನ ನಡಿಬೇಕಾಗಿತ್ತಲ್ಲ, ಯಾಕೆ ನಡೆದಿಲ್ಲ ಚಿತ್ತಾಪುರ್ನಲ್ಲಿ? ಅಂದರೆ ಇವರಿಗೆ ಕಾನೂನಿನ ಅರಿವು ಇಲ್ಲ. Complete misinterpretation of law and directions of court BJP ಅವ್ರು ಮಾಡ್ತಾ ಇದ್ದಾರೆ, which itself is an offence.
Sir, ಈಗ ನವೆಂಬರ್ 2ನೇ ತಾರೀಕು ಚಿತ್ತಾಪುರದಲ್ಲಿ ನಡೆಯಕ್ಕೆ ಅವಕಾಶ ಸಿಗುತ್ತಾ ಸರ್ ಚಿತ್ತಾಪುರ
ಶಾಂತಿ ಸಭೆಗೂ ಕೂಡ
ನನಗೆ ಗೊತ್ತಿಲ್ಲ ನೋಡಿ,
ಪಥಸಂಚಲನಕ್ಕೆ? ಯಾಕಂದ್ರೆ ದಲಿತ ಪರ ಸಂಘಟನೆಯವರು ಕೂಡ
ನಿನ್ನೆ ನಡೆದಂಥ ಪೀಸ್ ಮೀಟಿಂಗ್, ಕಮಿಟಿ ಮೀಟಿಂಗು ಎಲ್ಲನೂ ಪ್ರೊಸೀಡಿಂಗ್ಸು ರೆಕಾರ್ಡ್ ಆಗಿದೆ, ಮತ್ತು ಎಲ್ಲ ವಿದ್ಯಮಾನಗಳು ಕೂಡ ಆಡಿಯೋ ವಿಡಿಯೋ ವಿಜುವಲ್ ರೆಕಾರ್ಡಿಂಗ್ ಮಾಡಿಸಿದ್ದಾರೆ. DC ಅವರು ಇರ್ಬೋದು, SP ಅವರು ಇರ್ಬೋದು. ಅದನ್ನು ಕೋರ್ಟಿಗೆ ಸಬ್ಮಿಟ್ ಮಾಡಲಿ.
ಕೋರ್ಟಿಗೆ.
ಕೋರ್ಟ್ ತೀರ್ಮಾನ ತಗೊಂಡ್ರೆ ಇಲ್ಲ ವಾತಾವರಣ ಭಾಳ ಚೆನ್ನಾಗಿದೆ ಅಂದರೆ ಮಾಡಲಿ, ಇಲ್ಲಪ್ಪ ಇದು ಯಾವುದೋ ವಾತಾವರಣ ಸರಿ ಇಲ್ಲ ಅಂದರೆ ಕೋರ್ಟ್ ಆದೇಶ ಕೊಡುತ್ತೆ. Why is BJP deciding on court?
ಯಾಕೆ BJP ಅವ್ರು ಯಾಕೆ ಡಿಸೈಡ್ ಮಾಡ್ತಾ ಇದ್ದಾರೆ? ಈಗ ಅಕ್ಟೋಬರ್ 10 ಅಂದರು, 19 ಅಂದರು, 20 ಅಂದರು, ನವೆಂಬರ್ 2ಕ್ಕೆ ಬಂದರು, ಈಗ ನವೆಂಬರ್ 20ಕ್ಕೆ ಹೋಗ್ತಾರ, ಇನ್ನು 22ಕ್ಕೆ ಮಾಡ್ತಾರ, ನೋಡೋಣ.
ಅಲ್ಲ ಸರ್, ಈಗ ಎಲ್ರಿಗೂ ಅವಕಾಶ ಮಾಡಿಕೊಡಿ ಅಂತಲೂ ಅವ್ರು ನಿನ್ನೆ ಶಾಂತಿ ಸಭೆಯಲ್ಲಿ RSS ಅವ್ರು ಕೇಳ್ತಾ ಇರೋದು, ಎಲ್ರಿಗೂ ಅವಕಾಶ ಮಾಡಿಕೊಡಿ, ನಮ್ದೇನು ಅಭ್ಯಂತರ ಇಲ್ಲ ಅಂತ.
ಮಾಡಿಕೊಡ್ಬೇಕು ಎಲ್ಲರಿಗೂ. ನಾನು ಅದೇ ಹೇಳ್ತಾ ಇದ್ದೀನಲ್ಲ, ಅಭ್ಯಂತರ ಇಲ್ಲ, ಕ್ಷಮೆ ಕೇಳಲಿ ಫಸ್ಟು. ಅಂದರೆ ಅವರು ಆ ವ್ಯಕ್ತಿ ಯಾರು ಮಹಾರಾಷ್ಟ್ರ ಮೂಲದ ವ್ಯಕ್ತಿ ಮಾತಾಡಿದ್ದು ಸರಿನಾ? ಇಲ್ಲ ನಮ್ಮ ಸಂಘಟನೆಯಿಂದ ಹಿಂಗೊಂದು ತಪ್ಪಾಗಿದೆ, ಅವನು ನಮ್ಮ ಸಂಘಟನೆದವನಿಗೆ ಸೇರಿದ್ದಲ್ಲ, ಆ ಆಲೋಚನೆನ ಇಂಥ ಆಲೋಚನೆಗಳು ನಮ್ಮ ಸಂಘಟನೆಯಲ್ಲಿ ಅಂತ ಒಬ್ರನ್ನ ಹೇಳಿದ್ರ? ಆ BJP ಅಭ್ಯರ್ಥಿ ಮಾತಾಡಿದ್ನಲ್ಲ, BJP ಅವ್ರು ಕ್ಷಮೆ ಕೇಳಿದ್ರೇನ್ರಿ? ಇವರು ಈ ಅರ್ಥನೇ ಆಗಲ್ಲ. ವಿರೋಧ ಪಕ್ಷದ ಮೇಲಿನ ಮನೆ ನಾಯಕರು ನನಗೆ ನಾಯಿ ಅಂದ್ಬಿಟ್ಟು ನಮ್ಮ ಕ್ಷೇತ್ರಕ್ಕೆ ಬರ್ತಾರೆ, ಅವ್ರಿಗೆ ಸನ್ಮಾನ ಮಾಡ್ಬೇಕಂತೆ. ತುಗ್ಲಕ್ ದರ್ಬಾರ್ ಅಂತ ಅವರೇ ಹೇಳ್ತಾರೆ. ಇವರು ಬೈದ್ಬಿಟ್ಟು ನಮ್ಮ ಕ್ಷೇತ್ರಕ್ಕೆ ಬರ್ತಾರೆ. ದುರುದ್ದೇಶದಿಂದ ಇದು ಚಿತ್ತಾಪುರಿನ ವಾತಾವರಣ ಕೆಡಿಸ್ಲಿಕ್ಕೆ, ಕಲಬುರಗಿ ವಾತಾವರಣ ಕೆಡಿಸ್ಲಿಕ್ಕೆ ಇವ್ರು ಬರ್ತಾ ಇರೋದು. ಇಲ್ಲಿವರೆಗೂ ನೋಡಿ, BJP ನಾಯಕರು, ವಿರೋಧ ಪಕ್ಷದ ನಾಯಕರು ಎಷ್ಟು ಸರಿ ಕಲಬುರಗಿಗೆ ಬಂದಿದ್ದಾರೆ? ಏನು ಬೆಳೆ ಹಾನಿಗೆ ಅಥವಾ ರೈತರ ಕಣ್ಣೀರು ಒರ್ಸಕ್ಕೆ ಯಾವತ್ತೂ ಬಂದಿಲ್ಲ. ಪ್ರಿಯಾಂಕ್ ಖರ್ಗೆ ವಿರುದ್ಧ ಪ್ರತಿಭಟನೆ ಮಾಡಲಿಕ್ಕೆ 4 ಸರಿ ಬಂದಿದ್ದಾರೆ ಇವರೆಲ್ಲರೂ. 4 ಸರಿ ರಾಜೀನಾಮೆ ಕೇಳಲಿಕ್ಕೆ ಬಂದಾಗೆಲ್ಲ ಮುಖಭಂಗ ಇವ್ರಿಗಾಗಿರೋದು.
ವಿರೋಧ ಪಕ್ಷದ ನಾಯಕರು ಇದನ್ನ ಹೇಳ್ತಾ ಇರುವಂತದ್ದು ಹಿಟ್ಲರ್ ಸರ್ಕಾರಕ್ಕೆ ಚಾಟಿ ಏಟು.
ನೋಡೋಣ, ಇವ್ರೆ ಅರ್ಜೆಂಟ್ ಯಾಕೆ ಬರ್ಲಿ, ಮತ್ತೆ ಯಾಕೆ ಬಂದಿಲ್ಲ ಅವ್ರು? ಇನ್ನ 4 ಸರಿ ಮಾಡ್ಬೇಕಾಗಿತ್ತಲ್ಲ ಇಷ್ಟೊತ್ತಿಗೆ ಪಥಸಂಚಲನ. ನಾನು ಹೇಳಿಲ್ವಾ, ಕಾನೂನು ಸಂವಿಧಾನದ ಬಗ್ಗೆ ಇವರಿಗೆ ಅರಿವಿಲ್ಲ. ನಾನು ಹೇಳ್ತಾ ಇದ್ದಂಗೆ misinterpretation of law is become their daily habit.
ಇಲ್ಲ ಸರ್, ಈಗ ನೀವು ಅನುಮತಿ ತಗೊಳ್ಳೋ ತನಕನೂ ಇದು ಬಂದಿದೆ. ಈಗ ಮೊದಲೆಲ್ಲ ಮಾಹಿತಿ ಕೊಡ್ತಾ ಇದ್ರೆ ಈಗ ಅನುಮತಿ ಕೇಳ್ತಾ ಅಂತ ಬಂದಿದೆ. ಅನುಮತಿ ಕೇಳಿದಾಗ್ಲೂ ಕೊಡ್ತಾ ಇಲ್ಲ ಅಂದಾಗ ಸಹಜವಾಗಿ ಆ ಥರದ ಒಂದು.
ಇಲ್ಲಿಲ್ಲ, ಅನುಮತಿ ಯಾವಾಗ ಕೊಡ್ತಾರೆ? ವಾತಾವರಣ ಸರಿಯಾಗಿದ್ರೆ ಅನುಮತಿ ಕೊಡ್ತಾರಲ್ವಾ?
ಅದೇ ಸರ್, ಈಗ ಜಿಲ್ಲಾಡಳಿತ ಪ್ರತ್ಯೇಕವಾಗಿ ಅವಕಾಶ ಮಾಡಿಕೊಡೋಕ್ಕೂ ಅವಕಾಶ ಆಗ್ತಾ ಇಲ್ವಾ?
ಈಗ ಒಂದ್ ನಿಮಿಷ, ಕಾನೂನು ಸುವ್ಯವಸ್ಥೆ ಕಾಪಾಡೋದು ಯಾರ ಜವಾಬ್ದಾರಿ? ಯಾರ ಜವಾಬ್ದಾರಿ? ಸರ್ಕಾರದ ಜವಾಬ್ದಾರಿ. ಈಗ ನೀವು ಒಂದು ಪರ್ಮಿಷನ್ ಕೇಳಿರ್ತೀರ, ನಾನು ಒಂದು ಪರ್ಮಿಷನ್ ಕೇಳ್ತಾರೆ, ನಮ್ಮಿಬ್ಬರು ಪರ್ಮಿಷನಲ್ಲಿ ಸಂಘರ್ಷ ಇದ್ರೆ ನಾನು ಕೊಡೋದಿಲ್ಲ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ.
ಅದೇ ಸರ್, ಈಗ ಸಂಘರ್ಷ ಆಗದೆ ಇರಂಗೆ ಪ್ರತ್ಯೇಕವಾಗೂ ಅವಕಾಶ ಮಾಡ್ಕೊಡೋಕೆ ಅವಕಾಶ ಇದೆಯಲ್ಲ.
ಮಾಡಲಿ, ಯಾರು ಬೇಡ ಇಲ್ಲ, ಯಾರು ಬೇಡ ಅಂತ ಇದ್ದಾರೆ ಅಂತ ವಾತಾವರಣ ಸೃಷ್ಟಿ ನಿರ್ಮಾಣ ಮಾಡಲಿ RSSನವರು. ಶಾಂತಿಯುತವಾದಂಥ ಒಂದು ವಾತಾವರಣ ನಿರ್ಮಾಣ ಮಾಡಲಿ, ಯಾರು ಬೇಡ ಅಂದಿದ್ದಾರೆ? ಇದು ಫಸ್ಟ್ ಆಫ್ ಆಲ್ ಇದು ತಪ್ಪು ಕಲ್ಪನೆ ಇದೆ. ನಾನು ಯಾವತ್ತೂ ಕೂಡ RSS ban ಮಾಡಿ ಅಂತ ಹೇಳೇ ಇಲ್ಲ. ಕೆಲವು ಚಟುವಟಿಕೆಗಳು ಸಾರ್ವಜನಿಕರ ವ್ಯಾಪ್ತಿನಲ್ಲಿ ನಡಿಬಾರ್ದು, ಸರ್ಕಾರದ ಏನೋ ಆವರಣಗಳು ನಡಿಬಾರ್ದು. I still stand by it. ಅದಕ್ಕೆ ಗೌರ್ಮೆಂಟ್ ಆದೇಶ ಬಂದಿದೆ. ಬೆಂಗಳೂರಿನಲ್ಲಿ ಏನಿತ್ತು ಆದೇಶ ಅದನ್ನೇ ಬೇರೆದು ಬಂದಿದೆ, ಇಡೀ ರಾಜ್ಯ ವ್ಯಾಪ್ತಿನಲ್ಲಿ ಬಂದಿದೆ ಅಷ್ಟೇ ಅಲ್ವಾ? So will appeal.